Samskruthi Adithyalokesh YouTube ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಎಂದಿನಂತೆ ನಿಮ್ಮ ಚಂದ್ರಶೇಖರ್ ಮಾಡುವ ಹೃದಯಾಂತರಾಳದ ನಮಸ್ಕಾರಗಳು. ಇದು ಹತ್ತನೇ ಸಂಚಿಕೆ ಈ ಮಾಲಿಕೆಯಲ್ಲಿ. ಮೊದಲಿಗೆ ವೀಕ್ಷಕರಾದ ತಮಗೆಲ್ರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ, ಯಾಕೆಂತಂದ್ರೆ ಸಂಚಿಕೆ ಪ್ರತಿ ಸೋಮವಾರ ಬೆಳಗಿನ ಜಾವ ಆರು ಗಂಟೆಗೆ ಇದು ಬಿಡುಗಡೆ ಆಗುತ್ತೆ. ಬಿಡುಗಡೆಯಾದ ಒಂದೆರಡು ಗಂಟೆಗಳಲ್ಲೇ ಒಂದು ಇನ್ನೂರೈವತ್ತು ಮುನ್ನೂರು ಜನ ವೀಕ್ಷಕರು ಇದನ್ನು ವೀಕ್ಷಣೆ ಮಾಡಿ ಪ್ರೋತ್ಸಾಹಿಸ್ತಿದ್ದೀರಿ. ಬಹುಶಃ ಇಷ್ಟು ಕಡಿಮೆ ಅವಧಿಯಲ್ಲಿ ಇಷ್ಟು ವೀಕ್ಷಕರನ್ನ ಸೆರೆ ಹಿಡಿದಿರೋದು ನನ್ನ ಸೌಭಾಗ್ಯ ಅಂತ ಅನ್ಕೋಬಹುದು. ಕಳೆದ ಸಂಚಿಕೆಯಲ್ಲಿ ನಾನು ಕೆಲವು ವಿಷಯಗಳ ಬಗ್ಗೆ ಮಾತನಾಡ್ತಾ ಅಲ್ಲಿ ಮನುಷ್ಯನ ಬೇಕು ಬೇಡಗಳು ಮತ್ತೆ ಅಲೆಕ್ಸಾಂಡರ್ನ ಪೂರಕವಾಗಿ ಅದೊಂದು ಕತೆ ಒಂದು ನಿಮ್ಗೆ ಹೇಳಿದ್ದೆ. ಮುಂದುವರೆದ ಭಾಗವಾಗಿ ಮನುಷ್ಯ ಈ ಬಯಕೆಗಳ ಬೆನ್ನೇರಿ ಬಿಸಿಲು ಕುದುರೆಯನ್ನ ಏರಿ ಓಡ್ತಾ ಸಾಕ್ತಿದ್ದಾನೆ ಅಂತ. ಮೊದಲೇ ಬಯಕೆ, ಆದ್ರೂ ಬಿಸಿಲು ಕುದುರೆ ಮರೀಚಿಕೆ. ನಾವು ಆ ಮರೀಚಿಕೆಯನ್ನೇ ನಿಜ ಅಂತ ಅಂದ್ಕೊಂಡು ಅದ್ರ ಹಿಂದೆ ಬಿದ್ದು ನಮ್ಮ ಅತ್ಯಂತ ಶ್ರೇಷ್ಠವಾದ ಈ ಬದುಕನ್ನ ನಾಶಪಡಿಸ್ಕೊಳ್ತಿದೀವಲ್ಲ ಅನ್ನೋದು ಒಂದು ಕಡೆ ವಿಷಾದದ ಸಂಗತಿ. ಗಾಂಧಿಯವರು ಒಂದು ಕಡೆ ಹೇಳಿದ ಹೇಳಿರೋ ಹಾಗೆ ಮನುಷ್ಯನ ಅವಶ್ಯಕತೆಗಳನ್ನ ಪೂರೈಸಬಹುದು, ಆದ್ರೆ ಬಯಕೆಗಳನ್ನಲ್ಲ ಅನ್ನೋ ಒಂದು ಮಾತನ್ನ ಅವ್ರು ಹೇಳ್ತಾರೆ. ಯಾಕಂತಂದ್ರೆ ಈ ಬಯಕೆ ಅನ್ನೋದು ಇದೆಯಲ್ಲ, ಒಂದು ಬಯಕೆ ಈಡೇರಿದ್ರೆ ಅದ್ರ ಹಿಂದೆನೆ ಮೂರು ಬಯಕೆಗಳು ವಾಪಸ್ ಬರ್ತವೆ. ಒಂದು ಒಂದು ಈಡೇರುತ್ತೆ, ಮೂರು ಹೊಸ ಹೊಸ ಬಯಕೆಗಳು ಸೃಷ್ಟಿಯಾಗ್ತವೆ. ಈ ಬಯಕೆಗಳು ಅನ್ನೋದಕ್ಕೆ ಕೊನೆನೂ ಇಲ್ಲ, ಮೊದಲು ಇಲ್ಲ. ಈ ಬಯಕೆಗಳನ್ನ ಈಡೇರಿಸ್ಕೊಳ್ಳೋದ್ರಲ್ಲೇ ನಮ್ಮ ಇಡೀ ಜೀವನವನ್ನ ವ್ಯರ್ಥ ಮಾಡ್ಕೊಳ್ತಿದೀವೇನೋ ಅನ್ನೋ ಒಂದು ಸಂಗತಿ ಕೂಡ ನೋವಿನದಾಗಿದೆ. ಯಾಕಂತಂದ್ರೆ ಇವತ್ತು ಬದುಕು ನಮ್ಮ ಹಳೆಯ ಹಳೆಯ ಅಂತಂದ್ರೆ ಒಂದು ಮೂವತ್ತು ನಲವತ್ತು ವರ್ಷದ ಹಿಂದೆ ಇದ್ದಂತಿಲ್ಲ, ಬಹಳ ವೇಗವಾಗಿ ಸಾಗ್ತಿರುವಂತ ಬದುಕು. ಅದಕ್ಕೆ ಇಂಗ್ಲಿಷ್ ಒಂದು ಮಾತಿದೆ, live fast and die fast ಅಂತ. ವೇಗದ ಬದುಕು ಇವತ್ತು ಎಲ್ಲವೂ ಬೇಗ ಬೇಗ ಆಗ್ಬೇಕು, ಎಲ್ಲವೂ ಕಣ್ಣು ಮುಚ್ಚಿ ಬಿಡೋದ್ರೊಳಗಡೆ ಎಲ್ಲವೂ ನಮಗೆ ಸಿಗ್ಬೇಕು, ಕೈಗೆ ಸಿಗ್ಬೇಕು. ಆದ್ರೆ ಒಂದು ವಸ್ತು ನಮ್ಮ ಕೈಗೆ ಸಿಗಬೇಕು ಅಂತ ಆದ್ರೆ ಅದ್ರ ಹಿಂದೆ ಎಷ್ಟು ಕಷ್ಟ ಪಡಬೇಕು, ಅದ್ರ ಹಿಂದೆ ಎಷ್ಟು ನೋವಿದೆ ಅನ್ನೋದು ಕೂಡ ನಾವು ಮನನ ಮಾಡ್ಕೊಳ್ಬೇಕಾದಂತ ವಿಷಯ.
ಇದಕ್ಕೆ ಪೂರಕವಾಗಿ, ಯಾಕೆಂತಂದ್ರೆ ಆ ಮನುಷ್ಯನ ಮನಸ್ಸಿದೆಯಲ್ಲ, ಇದನ್ನ ಯಾವ ರೀತಿಯಲ್ಲೂ ತೃಪ್ತಿಪಡಿಸೋಕೆ ಆಗದೆ ಇರುವಂತಹದ್ದು. ಯಾಕಂತಂದ್ರೆ ನಮ್ಮ ಕಲ್ಪನೆಯನ್ನ ಕಲ್ಪನೆ ನಾವು ಎಟಕ್ಸೋಕ್ಕಾಗಲ್ಲ. ನಮ್ಮ ಕಲ್ಪನೆ ತುಂಬಾ ಎತ್ತರವಾದದ್ದು. ಆ ಎತ್ತರನ ನಾವ್ ಯಾವತ್ತೂ ಮುಟ್ಟೋಕ್ಕಾಗಲ್ವೇನೋ ಅಂತ ನಮ್ಗನ್ಸುತ್ತೆ. ಒಂದ್ ರೀತಿ ಸೋತ್ ಹೋಗ್ತೀವಿ. ಬಯಕೆಗಳು ಈಡೇರದಿದ್ದಾಗ ಸಹಜವಾಗಿ ಮನುಷ್ಯ ಸೋಲೋದು ನಿಜ. ಸೋತಾಗ ದುಃಖ ಆಗುತ್ತೆ, ಸಂಕಟ ಆಗುತ್ತೆ, ನೋವಾಗುತ್ತೆ. ಅದಕ್ಕೆ ಒಂದ್ ಮಾತು ಹೇಳ್ತಾರೆ, ಬಯಕೆಗಳೇ ಇಲ್ಲದ ಮನುಷ್ಯ ಅತ್ಯಂತ ಸುಖಿ ಮನುಷ್ಯ ಅಂತ. ಯಾರಲ್ಲಿ ಅತ್ಯಂತ ಬಯಕೆಗಳೇ ಇರೋಲ್ವೋ, ಇದ್ರೂ ಅತ್ಯಂತ ಕಡಿಮೆ ಇರ್ತಾವೋ ಅಂತವನ ಜೀವನ ಸಾರ್ಥಕ ಆಗತ್ತೆ ಅಂತಂದ. ಯಾಕಂತಂದ್ರೆ ಬದುಕು ಅಂತಂದ್ರೆ ಕೇವಲ ಲಕ್ಸುರಿ ಅಲ್ಲ. ಬದುಕು ಅಂತ ಹೇಳಿದ್ರೆ ಕೇವಲ ವೈಭವೀಪವಾದಂತಹ ವಸ್ತುಗಳನ್ನ ಸಂಗ್ರಹಿಸ್ಕೊಳ್ಳೋದಾಗ್ಲಿ, ಅದನ್ನ ಕಲೆಕ್ಟ್ ಮಾಡುವಂಥದ್ದಾಗ್ಲಿ, ಅತಿ ದೊಡ್ಡ ಭವ್ಯ ಬಂಗಲೆಯನ್ನ ನಿರ್ಮಿಸ್ಕೊಳ್ಳೋದ್ರಲ್ಲಾಗ್ಲಿ, ಅಥವಾ ಅತಿ ದೊಡ್ಡ ಕಾರುಗಳಲ್ಲಿ, ಹ್ಮ್ ಬೆಲೆ ಬಾಳುವಂತ ಕಾರುಗಳಲ್ಲಿ ಓಡಾಡೋದೇ ಜೀವನ ಅಂತ ಇವತ್ತು ಬಹುಪಾಲು ಜನರು ಅಂದ್ಕೊಂಡ್ಬಿಟ್ಟಿದ್ದಾರೆ. ಯಾಕಂತಂದ್ರೆ ಈ ಮನಸ್ಸು ಅಂತಕ್ಕಂಥದ್ದು ಅದನ್ನ ನಾವು ಸರಿದೂಗಿಸೋದಕ್ಕೆ, ಅದನ್ನ ತುಂಬೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಪೂರಕವಾಗಿ ಸುಮ್ಮನೆ ಒಂದು ಕತೆ, ಒಂದು ಸಣ್ಣ ಕತೆ, ನಮ್ ತಮಗೆಲ್ಲ ಬಹುಶಃ ಗೊತ್ತಿರುತ್ತೆ ಅನ್ಸುತ್ತೆ ಆ ಕತೆ. ಅದನ್ನ ಹೇಳಿದ್ರೆ ತಪ್ಪಾಗ್ಲಾರ್ದೇನೋ. ಒಬ್ಬ ರಾಜ ಬೆಳಕಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತನ್ನ ಮುಂದಿನ ಉದ್ಯಾನವನದಲ್ಲಿ ಸ್ವಲ್ಪ ಗಾಳಿ ಸೇವನೆ ಮಾಡಿಕೊಂಡು ಸುತ್ತಾಡ್ಕೊಂಡು ಅದೊಂದು ಜಾಗದಲ್ಲಿ ಕುಳಿತುಕೊಳ್ತಾ ಇದ್ರು. ಚುಮು ಚುಮು ಬೆಳಕು, ಸೂರ್ಯೋದಯ ಇನ್ನೂ ಆಗಿರ್ಲಿಕ್ಕಿಲ್ಲ. ಅಂತ ಸಂದರ್ಭಗಳಲ್ಲಿ ಪ್ರಜೆಗಳು ಏನಾದರೂ ಬೇಕಾದ್ರೆ ಕೇಳುವಂತ ಸಮಯ. ಯಾರಾದ್ರೂ ಬಂದು ತಮಗಿಂಥದ್ದು ಕೊರತೆ ಇದೆ, ಇದು ಬೇಕು ಅಂತ ಹೇಳಿದ್ರೆ ರಾಜರು ಅದನ್ನು ಈಡೇರಿಸ್ಕೊಡ್ತಿದ್ರು. ಹೀಗಾಗಿ ಪ್ರತಿದಿನ ಒಬ್ರಲ್ಲ ಒಬ್ರು ರಾಜನ ಬಳಿ ತಮ್ಮ ಬೇಡಿಕೆಗಳನ್ನ, ತಮ್ಮ ಬಯಕೆಗಳನ್ನ ತೆಗೆದುಕೊಂಡು ಬರ್ತಿದ್ರು. ಒಬ್ಬ ಭಿಕ್ಷುಕ ಕಾಯ್ತಿದ್ದ, ಯಾವತ್ತು ರಾಜನ ಭೇಟಿ ಆಗುತ್ತೋ, ಯಾವತ್ತು ರಾಜನ ಭೇಟಿ ಆಗುತ್ತೋ ಅಂತೂ ಒಂದಿನ ಆ ಭಿಕ್ಷುಕನಿಗೂ ಒಂದು ರಾಜನ ಭೇಟಿಯ ಸುಸಂದರ್ಭ ಒದಗು ಬಂತು. ಬೆಳಗಿನ ಜಾವ ಬಂದು ರಾಜನ ಮುಂದೆ ನಿಂತ್ಕೋತಾನೆ ಭಿಕ್ಷುಕ. ರಾಜ ಕೇಳ್ತಾನೆ, ಏನಪ್ಪಾ ಏನ್ ಬೇಕು ನಿನಗೆ? ಇಲ್ಲ ಸ್ವಾಮಿ, ತುಂಬಾ ದಿನದಿಂದ ನಿಮ್ಮ ಭೇಟಿಗಾಗಿ ನಾನು ಕಾಯ್ತಾ ಇದ್ದೆ, ನಿಮ್ಮ ಭೇಟಿ ನನಗೆ ಲಭ್ಯನೇ ಆಗ್ತಿರ್ಲಿಲ್ಲ, ಏನೋ ಇವತ್ತು ನನ್ನ ಪುಣ್ಯ, ನಿಮ್ಮ ಭೇಟಿ ನನಗೆ ಸಿಕ್ತು, ನಾನು ಧನ್ಯನಾಗಿದ್ದೀನಿ. ಅದ್ ಸರಿ, ನೀನ್ ಏನ್ ಬೇಕು ಕೇಳಯ್ಯ, ಬಂದಿದ್ಯಲ್ಲ, ನಿನ್ ಏನಾದ್ರು ಬೇಕಾ, ಯಾಕೆ ಸುಮ್ಮನೆ ಬಂದಿ, ನಾನು ನೋಡೋಕೋಸ್ಕರ ಬಂದ್ಯಾ, ಏನಾದ್ರು ಬೇಕಾ ನಿನಗೆ ಕೇಳು, ಏನಾದ್ರು ಬೇಕಾದ್ರೆ ಕೇಳು.
ಆಗ ಭಿಕ್ಷುಕ ಹೇಳ್ತಾನೆ, ಏನಿಲ್ಲ ಸ್ವಾಮಿ, ನನ್ನ ಭಿಕ್ಷಾ ಪಾತ್ರೆ ಇದೆ, ಆ ಭಿಕ್ಷಾ ಪಾತ್ರೆ ತುಂಬಾ ಒಂದಷ್ಟು ದವಸ ಧಾನ್ಯ ಕೊಟ್ರೆ ಸಾಕು, ಇನ್ನೇನ್ ಬೇಡ ನನಗೆ. ಏನು ಹುಚ್ಚಾಕೊಣೋ ನೀನು, ಈ ನಿನ್ ಕೈಲಿರೋ ಈ ಭಿಕ್ಷಾ ಪಾತ್ರೆನ ದವಸ ಧಾನ್ಯ ತುಂಬೋದಕ್ಕೆ ನನ್ನ ಅರಮನೆವರೆಗೂ ಬರ್ಬೇಕಾಯ್ತಾ ನಿನಗೆ? ಅಪ್ ಯಾವನೊಬ್ಬ ಸಾಮಾನ್ಯ ಪ್ರಜೆ ಮನೆಗೆ ಹೋಗಿದ್ರು ಇದು ತುಂಬಾ ಭಿಕ್ಷಾ ಪಾತ್ರೆಗೆ ತುಂಬಾ ನಿನ್ಗೆ ಏನಾದ್ರು ದವಸ ಧಾನ್ಯಗಳು ಕೊಡ್ತಿದ್ನಲ್ಲಯ್ಯ, ಇಲ್ಲಿವರೆಗೆ ಯಾಕೆ ಬಂದೆ ನೀನು? ಇಲ್ಲ ಸ್ವಾಮಿ, ನಿಮ್ಮಿಂದನೇ ತಗೋಬೇಕು ನಾನು. ನಗು ಬಂತು ರಾಜನ್ಗೆ, ಯಾರ್ಯಾರೋ ಬಂದು ಏನೇನೋ ಕೇಳ್ತಾರೆ, ಈ ಭಿಕ್ಷುಕ ಬಂದು ಅವನು ತಕ್ಕಂಗೆ ಕೇಳ್ತಿದ್ದಾನೆ ಅಷ್ಟೇನೇನೆ, ಅವನಿಗೀಗ ದವಸ ಧಾನ್ಯ ಬೇಕು ತಿನ್ನೋದಕ್ಕೆ, ಅಕ್ಕಿನೋ ಮತ್ತೊಂದು ಮಗದೊಂದು ಏನೋ ಧಾನ್ಯಗಳು ಬೇಕು ಅನ್ಸುತ್ತೆ ಅಂತ ಹೇಳಿ ತನ್ನ ಸೇವಕರನ್ನ ಕರೆದು, ನೋಡಿ ಇವನೇನೋ ದವಸ ಧಾನ್ಯ ಬೇಕು ಅಂತ ಕೇಳ್ತಿದ್ದಾನೆ, ಬೇಡ ದವಸ ಧಾನ್ಯ ಕೊಡಬೇಡ, ರಾಜ ಅರಮನೆಗೆ ಬಂದು ದವಸ ಧಾನ್ಯ ತಗೊಂಡು ಹೋಗುದಂದ್ರೆ ನಮ್ಮ ಗೌರವಕ್ಕೆ ಕುಂದು ಉಂಟಾಗುತ್ತೆ, ಇನ್ನು ಒಂಚೂರು ಬೆಳ್ಳಿ ಬಂಗಾರ ಕೊಟ್ಟು ಕಳಿಸು, ಇದ್ರ ತುಂಬಾ ಬೆಳ್ಳಿ ಬಂಗಾರ ತುಂಬಿಸ್ ಕಳಿಸು ಅಂತ ಹೇಳಿ ತನ್ನ ಸೇವಕನಿಗೆ ಆಜ್ಞಾಪಿಸ್ತಾರೆ ರಾಜರು. ಸೇವಕ ಹೋಗಿ ಒಂದಷ್ಟು ಬೆಳ್ಳಿ ಬಂಗಾರ ತಂದು ಈ ಭಿಕ್ಷಾ ಪಾತ್ರೆಗೆ ಹಾಕ್ತಾನೆ. ಏನ್ ಹಾಕಿದ್ರು ಏನ್ ಹಾಕಿದ್ರು ಹಾಕ್ತಾನೆ ಹಾಕ್ತಾನೆ, ಅದು ಭಿಕ್ಷಾ ಪಾತ್ರೆ ತುಂಬ್ತಾನೆ ಇಲ್ಲ. ರಾಜನಿಗೆ ಆಶ್ಚರ್ಯ ಆಯ್ತು, ಆ ಸೇವಕನಿಗೂ ಆಶ್ಚರ್ಯ ಆಯ್ತು, ಏನಿದು ಇಷ್ಟಿಷ್ಟೆಲ್ಲ ತಂದು ನಾನು ಈ ಭಿಕ್ಷಾ ಪಾತ್ರೆಗೆ ಹಾಕ್ತಾ ಇದ್ದೀನಿ, ಅದೆಲ್ಲೂ ಕೆಳಗಡೆನೂ ಬೀಳ್ತಾ ಇಲ್ಲ, ಎಲ್ಲೂ ಎಲ್ಲೂ ಹೋಗ್ತಿಲ್ಲ, ಇದು ಯಾಕೆ ತುಂಬ್ತಾ ಇಲ್ಲ, ಏನ್ ಕಥೆ ಇದು? ರಾಜನಿಗೆ ಆಶ್ಚರ್ಯ ಆಗುತ್ತೆ, ಏನೋ ಒಂದ್ ಚಮತ್ಕಾರ ಇರ್ಬೇಕಿದು, ಏನೋ ಏನೇ ನೀನು, ಏನ್ ಮ್ಯಾಜಿಷಿಯನ್ ನೀನು, ಏನ್ ಮೋಡಿಗಿಡಿ ಮಾಡ್ತೀಯಾ, ಏನ್ ಕಥೆ, ಎಲ್ಲಿ ನನ್ನ ಬೆಳ್ಳಿ ಬಂಗಾರ, ಅರಮನೆಯ ಬೆಳ್ಳಿ ಬಂಗಾರ ಎಲ್ಲ ಎಲ್ಲಿ ಹೋಗ್ತಿದೆ ನೀನ್ ಭಿಕ್ಷಾ ಪಾತ್ರೆಗೆ? ಆ ಭಿಕ್ಷುಕ ಹೇಳ್ತಾನೆ, ಮಹಾರಾಜ್ರೆ ನಿಮ್ ಮುಂದೆನೆ ನಿಂತಿದ್ದೀನಿ ನೋಡಿ, ಕೆಳಗಡೆ ಕೂಡ ಅದ್ ಬಿದ್ದಿಲ್ಲ ಅದು, ಆದ್ರೆ ಭಿಕ್ಷಾ ಪಾತ್ರೆ ತುಂಬ್ತಾ ಇಲ್ಲ. ಏನು ನಿಮ್ ನೀವು ಹೇಳಿದಿರಿ ಈ ಭಿಕ್ಷಾ ಪಾತ್ರೆ ತುಂಬಿಸ್ತೀನಿ ಅಂತ ನೀವು ಮಾತು ಕೊಟ್ಬಿಟ್ಟಿದ್ದೀರಿ, ದಯಮಾಡಿ ಈ ಭಿಕ್ಷಾ ಪಾತ್ರೆ ತುಂಬಿಸ್ಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೋತೀನಿ ಅಂತ ಹೇಳ್ತಾನೆ. ರಾಜ ತುಂಬಿಸ್ತಾರೆ ತುಂಬಿಸ್ತಾರೆ, ಬೆಳ್ಳಿ ಬಂಗಾರ ಮತ್ತೊಂದು ಮಗದೊಂದು ಎಲ್ಲ ಆಯ್ತು. ಅಯ್ಯೋ ಆಯ್ತಪ್ಪ ಅದೆಲ್ಲ ಮುಗೀತು, ದವಸ ಧಾನ್ಯಗಳು ತುಂಬಿರೋ ಇದಕ್ಕೆ ತಗೊಂಬಂದು ದವಸ ಧಾನ್ಯ ತುಂಬಿದ್ರು, ಆದ್ರೂ ತುಂಬ್ತಾ ಇಲ್ಲ ಅದು ಆ ಭಿಕ್ಷಾ ಪಾತ್ರೆ. ಆಗ ರಾಜನಿಗೆ ನಿಜವಾಗ್ಲೂ ಗಾಬರಿ ಆಗುತ್ತೆ, ಅಲ್ಲಯ್ಯ ಏನು ಇದ್ರ ಹಿನ್ನೆಲೆ ಏನು, ಯಾಕೆ ತುಂಬುತ್ತಾ ಇಲ್ಲ ಇದು, ಇದ್ರ ಏನ್ ರಹಸ್ಯ ಇದ್ರ ಹಿಂದೆ ಹೇಳಪ್ಪ ಸ್ವಲ್ಪ ದಯಮಾಡಿ ಅದನ್ನು, ನೀನೇನೋ ಬಹಳ ವಿಚಿತ್ರವಾಗಿ ಕಾಣ್ತಾ ಇದೆಯಾ ನನಗೆ, ನೀನು ಬರೀ ಭಿಕ್ಷುಕನ್ ತರ ಕಾಣಿಸ್ತಾ ಇಲ್ಲ, ಒಬ್ಬ ಯೋಗಿ ತರ ಕಾಣಿಸ್ತಾ ಇದೆಯಾ ನನಗೆ, ಏನ್ ಇದ್ರ ಹಿಂದಿನ ರಹಸ್ಯ ಏನು ಅಂತ ಕೇಳ್ತಾರೆ ರಾಜರು. ಆಗ ಅವನು ಹೇಳ್ತಾನೆ ಭಿಕ್ಷುಕ, ಮಹಾರಾಜ್ರೆ ನಾನು ಎಂತ ದರಿದ್ರ ಬಡವ ಬಡವ ಅಂತಂದ್ರೆ ಭಿಕ್ಷಾ ಪಾತ್ರೆ ತಗೊಳ್ಳೋದಕ್ಕೂ ನನ್ನ ಹತ್ರ ಕಾಸಿಲ್ಲ, ಹಣ ಇಲ್ಲ, ಎಲ್ಲೋ ಯಾರ್ದೋ ಮನೆಗೆ ಹೋಗ್ಬಿಟ್ಟು ಬೊಗಸೆ ಹೊಡ್ ನಿಂತ್ಕೋತೀನಿ, ಅವ್ರು ಏನ್ ಕೊಡ್ತಾರೋ ಅದನ್ನ ತಿಂದ್ಕೊಂಡು ಸಿಕ್ ಸಿಕ್ಕದ ಕಡೆ ನೀರು ನಿಡಿನೋ ಕುಡ್ಕೊಂಡು ನನ್ನ ಜೀವನ ಯಾಪನೆ ಮಾಡ್ತಿದ್ದೀನಿ. ಒಂದಿನ ಹೀಗೆ ಹಳ್ಳಿಯಿಂದ ಯಾವ್ದೋ ಹಳ್ಳಿಯಿಂದ ಈ ಮತ್ತೊಂದು ಹಳ್ಳಿಗೆ ಬರ್ತಿರುವಾಗ ಸ್ಮಶಾನದ ಮೂಲಕ ಹಾದು ಬರ್ತಾ ಇದ್ದೆ. ಅಲ್ಲಿ ಒಂದು ಮನುಷ್ಯನ ತಲೆಬುರುಡೆ ಬಿದ್ದಿತ್ತು.
ಅದನ್ನು ಸ್ವಚ್ಛವಾಗಿ ತೊಳ್ಕೊಂಡು ಮಾಡ್ಕೊಂಡು ಅದನ್ನೇ ನಾ ಭಿಕ್ಷಾ ಪಾತ್ರೆ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇದು ಹೇಳಿ ಕೇಳಿ ಮನುಷ್ಯನ ತಲೆ, ಈ ಮನುಷ್ಯನ ತಲೆನ ನೀವೆಲ್ಲರೂ ತುಂಬಕ್ಕಾಗತ್ತಾ ಮಹಾರಾಜ್ರೆ? ಅವನ ಆಸೆ ಈಡೇರಿಸೋಕ್ಕಾಗತ್ತಾ? ಅವನ ಬಯಕೆ ಈಡೇರಿಸೋಕ್ಕಾಗತ್ತಾ? ನಿಮ್ ಇಡೀ ರಾಜ್ಯ ಕೊಟ್ಟರು ಅವನಿಗೇನು ಸಂತೋಷ ಆಗೋಲ್ಲ, ಸಂತುಷ್ಟ ಆಗಲ್ಲ. ಹಾಗಾಗಿ ಇದು ಮನುಷ್ಯನ ತಲೆಬುರುಡೆ ಆದ್ರಿಂದ ಇದನ್ನು ತುಂಬಿಸೋಕ್ ನಿಮ್ ಕೆಲ ಸಾಧ್ಯವಿಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ರಾಜ ಹೇಳ್ತಾನೆ, ನೋಡಪ್ಪ, ನೀನ್ ಬರೀ ಭಿಕ್ಷುಕ ಮಾತ್ರ ಅಲ್ಲ ಕಣಯ್ಯ, ನನಗೆ ಪಥಪ್ರದರ್ಶಕ ಆಗಿದ್ಯಾ, ನನ್ನ ದಾರಿದೀಪ ಆಗಿದ್ಯಾ ಕಣಯ್ಯ ನೀನು ಅಂತ ಹೇಳಿ ಅವನಿಗೆ ಮೆಚ್ಚಿ ಅವನನ್ನ ಸನ್ಮಾನಿಸ್ತಾನೆ. ಇದು ಒಂದು ಸಣ್ಣ ಕತೆ ಆಗಿರ್ಬೋದು. ಇದ್ರ ಹಿಂದಿನ ತತ್ವ ಏನು ಅಂತಂದ್ರೆ, ಮನುಷ್ಯನಿಗೆ ಏನು ಕೊಟ್ಟರೂ ಸಾಲದು, ಏನು ಕೊಟ್ಟರು ಅದರಲ್ಲೊಂದು ಕೊಂಕು, ಅದರಲ್ಲೊಂದು ಮಾತು, ಅದರಲ್ಲೊಂದು ಕೊರತೆ, ಎಲ್ಲವನ್ನೂ ಹುಡುಕುವಂತ ಪ್ರವೃತ್ತಿ ಈ ಮನುಷ್ಯನದು. ಸೊ ಹೀಗಾಗಿ ಮನುಷ್ಯನ ಬಯಕೆಗಳನ್ನ ಯಾರೂ ಈಡೇರಿಸಲು ಸಾಧ್ಯ ಆಗೋದಿಲ್ಲ ಅನ್ನೋದಕ್ಕೆ ಈ ಕತೆ ಒಂದು ಸುಮ್ಮನೆ ನಿದರ್ಶನ ಅಷ್ಟೇನೇನೆ. ಯಾಕಂತಂದ್ರೆ ಪ್ರತಿಯೊಬ್ಬನು ಎಕ್ಸೆಪ್ಷನ್ ಇರ್ಬೋದು, ಇಲ್ಲ ಅಂತಲ್ಲ. ಯಾಕಂದ್ರೆ ಪ್ರತಿ ನಿಯಮಕ್ಕೂ ಅದರದೇ ಆದಂತ ಒಂದು ಅಪವಾದ ಅಂತ ಅಲ್ಲ. ಹಾಗೆ ಪ್ರತಿಯೊಬ್ಬರೂ ಈ ತರ ಅಂತಲ್ಲ, ಬಹುಪಾಲು ಜನ ತಮ್ಮಿಡೀ ಜೀವನವನ್ನ ತಮ್ಮ ಬೇಕುಗಳಿಗೇ ಮೀಸಲಿಟ್ಟು ಯಾವುದು ನಿಜವಾಗಿಯೂ ನಮಗೆ ಬೇಕೋ ಅದನ್ನ ತೊರೆದು ಬೇರೆ ಬೇಡದೇ ಇರೋದ್ ಕಡೆನೆ ನಾವು ಗಮನ ಹರಿಸೋದು ಹೆಚ್ಚು. ಯಾಕಂದ್ರೆ ಮನುಷ್ಯನ ಪ್ರವೃತ್ತಿ ಏನು ಅಂತಂದ್ರೆ, ನಮ್ಮ ಹತ್ರ ಏನಿಲ್ವೋ ಅದ್ರ ಹಿಂದೆ ಬೀಳೋದು. ದುಡ್ಡಿಲ್ಲ ಅಂತಂದ್ರೆ ದುಡ್ಡಿನ ಹಿಂದೆ ಬೀಳಬೇಕು. ದುಡ್ಡಿನ ಹಿಂದೆ ಎಲ್ಲವನ್ನೂ ಮರೆತು, ಸರ್ವಸ್ವವನ್ನೂ ಮರೆತು ದುಡ್ಡಿನ ಹಿಂದೆ ನಿಜವಾಗ್ಲು ಪ್ರಾಮಾಣಿಕವಾಗ್ಲು ಬಿದ್ರೆ ಅವನಿಗೆ ದುಡ್ಡು ಲಭಿಸೇ ಲಭಿಸುತ್ತೆ. ದುಡ್ಡು ಬಂತು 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 ಅಂತಂದಂಗೆನೆ ಅವನಿಗೆ ದುಡ್ಡಿನ ಮೇಲೆ ವ್ಯಾಮೋಹ ಕಮ್ಮಿ ಆಗ್ಬಿಡುತ್ತೆ. ಏನ್ ಮಾಡೋದು ಈ ದುಡ್ಡು ತಗೊಂಡು, ಇಷ್ಟು ದುಡ್ಡು ಬರ್ತಾ ಇದೆಯಲ್ಲ, ಏನ್ ಮಾಡೋದು ಇಷ್ಟು ದುಡ್ಡು ತಗೊಂಡು, ಇದರಿಂದ ಆಚೆ ಇನ್ನೇನೋ ಇದೆ, ಅದು ಬೇಕು ನನಗೆ ಅನ್ಸುತ್ತೆ ಅವನಿಗೆ. ಆಗ ದುಡ್ಡು ಇಕ್ಕಟ್ಟಾದ ಕೂಡ್ಲೆ, ದುಡ್ಡು ಕೂಡ್ಕೊಳ್ಳೋಕ್ ಬಂದ್ಮೇಲೆ, ಕೂಡಿಸ್ತಾ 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 ಕೋಟಿ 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 ಹಣ ಮಾಡಿದ್ಮೇಲೆ ಅವನಿಗೆ ಇನ್ನೊಂದು ಬಯಕೆ ಉಟ್ಕೊಂಡ್ಬಿಡುತ್ತೆ. ನಂಗೆ ಅಧಿಕಾರ ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ಹಣ ಇದೆಯಲ್ಲ, ಅಧಿಕಾರನೂ ಬಂದ್ರೆ ಹೆಂಗಿರುತ್ತೆ ನನ್ಗೆ ಅಂತ ಹೇಳಿ ಅಧಿಕಾರಕ್ಕೆ ಆಸೆ ಪಡ್ತಾನೆ. ಬಹುಶಃ ತಮಗೆಲ್ರಿಗೂ ವೀಕ್ಷಕರಿಗೆ ಒಂದು ವಿಷಯ ನೆನಪಿರ್ಬೋದು. ಜಸ್ಟ್ ಸುಮ್ಮನೆ ನಾನು ನಿನ್ನ ನಿಮ್ಮ ನೆನಪಿನ ಅಂಗಳವನ್ನ ಜಸ್ಟ್ ಕೆದ್ಕೋಕಷ್ಟೇ ಪ್ರಯತ್ನ ಪಡ್ತೀನಿ. ನಮ್ಮಲ್ಲೊಬ್ರು ಬಹುದೊಡ್ಡ ಬಿಸ್ನೆಸ್ ಮನ್ ಇದ್ರು, ವಾಣಿಜ್ಯೋದ್ಯಮಿ ಇದ್ರು, ಯಥೇಚ್ಛವಾಗಿ ದುಡ್ಡಿತ್ತು, ವ್ಯಾಪಾರೋದ್ಯಮಿ ಅವನು, ವ್ಯಾಪಾರಸ್ಥ, ಬಲು ದೊಡ್ಡ ವ್ಯಾಪಾರಸ್ಥ ಆತ. ದುಡ್ಡು ಬಂತು, ದುಡ್ಡು ಬಂತು, ದುಡ್ಡು ಬಂತು. ಅವನಿಗೆ ಅನ್ನಿಸ್ತು, ಅಯ್ಯೋ ಈ ದುಡ್ಡು ಏನು ಸಾಲದು. ಒಂದಿನ ಏರ್ಪೋರ್ಟ್ ಇಂದ ರಾತ್ರಿ ಎರಡು ಗಂಟೆನಲ್ಲಿ ಯಾವುದೋ ದೇಶದಿಂದ ಬಂದ್ರು, ಏರ್ಪೋರ್ಟ್ ಇಳಿದ್ರು. ಡ್ರೈವರ್ ಕಾರ್ ಸಮೇತ ಕಾಯ್ಕೊಂಡಿದ್ದ ಅಲ್ಲಿ ಕಾರಲ್ಲಿ ಬರ್ತಿದ್ರು. ಏರ್ಪೋರ್ಟ್ ದಾಟಿ ಒಂದು ಹತ್ತು ಕಿಲೋಮೀಟರ್ ಬಂದಿದ್ದಾಗ ಒಬ್ಬ ಟ್ರಾಫಿಕ್ ಪೊಲೀಸ್ನವನು ತಡೆದ ಆ ಕಾರನ್ನ. ಅದು ಅವ್ರ ಕರ್ತವ್ಯ ಕೂಡ, ಯಾಕಂದ್ರೆ ರಾತ್ರಿ ಎರಡು ಗಂಟೆ ಮೂರು ಗಂಟೆಯಲ್ಲಿ ಓಡಾಡೋರ್ನ ಅವರು ತಪಾಸಣೆ ಮಾಡಬೇಕಾದದ್ದು ಅವರ ಕರ್ತವ್ಯ, ಅವರ ಗುರಿ ಅದು.
ತಡೆದ್ರು ಪೊಲೀಸ್ನವರು. ಡ್ರೈವರ್ ಹೇಳ್ದ, ಏ ಒಳಗಡೆ ಇವರಪ್ಪ ಇಂಥವ್ರು ತುಂಬಾ ದೊಡ್ಡ ಮನುಷ್ಯರು, ಬಹಳ ವಾಣಿಜ್ಯೋದ್ಯಮಿಯವರು, ಹೆಸರು ಕೇಳಿದ್ವೇನ್ರಿ ನೀವು, ತುಂಬಾ ದೊಡ್ಡ ಮನುಷ್ಯರವರು, ಅವರಿದಾರಪ್ಪ ಒಳಗಡೆ, ಅವ್ರಿದಾರೋ ಬಿಟ್ಟಿದಾರಪ್ಪ, ನಿನ್ ಡಾಕ್ಯುಮೆಂಟ್ಸ್ ಎಲ್ಲ ತೋರ್ಸೆ ನಿನ್ ಫಸ್ಟು. ಇವನಿಗೆ ಸ್ವಲ್ಪ ಸಿಟ್ಟು ಬಂತು ವಾಣಿಜ್ಯೋದ್ಯಮಿಗೆ. ಅಯ್ಯೋ ರಾಮ, ನಾನು ಇಷ್ಟು ದೊಡ್ಡ ಉದ್ಯಮಿ, ನಾನು ದೇಶದಲ್ಲೆಲ್ಲ ಹೆಸರು ಮಾಡಿದ್ದೀನಿ, ನಾನು ನಾನು ಅಂದ್ರೆ ಏನು, ನನ್ನ ಇವನು ತಡೆದ್ಬಿಟ್ಟು ಇವನು ಈ ಡಾಕ್ಯುಮೆಂಟ್ಸು ಮತ್ತೊಂದು ಮಗದೊಂದು ಎಲ್ಲ ಕೇಳ್ತಾ ಇದಾರಲ್ಲ. ಅವನು ಹೇಳ್ದ, ಇಲ್ಲ ಸ್ವಾಮಿ, ನೀವು ಯಾವ ಉದ್ಯಮಿ ಆಗಿರ್ಲಿ ಯಾರಾಗಿರ್ಲಿ, ನಿಮ್ಮ ಡಾಕ್ಯುಮೆಂಟ್ಸು ಮತ್ತೊಂದು ಮಗದೊಂದು ನಮಗೆ ತೋರಿಸಿ. ಸೊ ಅವನ್ನೆಲ್ಲ ತಡೆದು ಮಾಡಿ ತೋರಿಸೋದು ಒಂದು ಅರ್ಧ ಗಂಟೆ ಟೈಮ್ ಹಿಡ್ದೇ ಬಿಡ್ತು. ಈ ಉದ್ಯಮಿಗೆ ಅರ್ಧ ಗಂಟೆ ಆ ಏಕಶ್ಚಿತ್ತ ಪೊಲೀಸ್ ಪೇದೆ ಮುಂದೆ ನಾನು ನಿಂತು ಕಾಯ್ಬೇಕಾಯ್ತಲ್ಲ ಅಂತ ಹೇಳಿ ತುಂಬಾ ಆತನಿಗೆ ರೊಚ್ಚಿಗೆದ್ದ ಸಿಟ್ಟು ಬಂತು. ಆಗ ಅನ್ನಿಸ್ತು, ಅಯ್ಯಯ್ಯೋ, ನನ್ನ ಹತ್ರ ಬರೀ ದುಡ್ಡಿದ್ರೆ ಪ್ರಯೋಜನ ಇಲ್ಲ, ದುಡ್ಡಿಗೆ ಬೆಲೆ ಇಲ್ಲ, ಅಧಿಕಾರ ಇರ್ಬೇಕು, ನನ್ನ ಹತ್ರ ಅಧಿಕಾರ ಬೇಕು, ನಾನು ಏನಾದ್ರೂ ಮಾಡಮ್ಮ ಎಂ ಎಲ್ ಸಿನೋ ಎಂ ಪಿನೋ ಏನೋ ಆಗ್ಬೇಕು ನಾನು ಅಂತ ಹೇಳಿ ಇಷ್ಟಪಟ್ರು. ಹಾಗೇನೆ ದುಡ್ಡಿತ್ತಲ್ವಾ, ಕೋಟಿ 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 ಹಣ ಇತ್ತು. ನಮ್ಮ ದೇಶದಲ್ಲಿ ಹಣ ಇದ್ರೆ ಏನ್ ಬೇಕಾದ್ರೂ ಬರುತ್ತೆ ಅನ್ನೋದು ಸರ್ವೇ ಸಾಧಾರಣವಾದ ಮಾತದು. ಯಾವುದೋ ಒಂದು ಪಕ್ಷದ ಎಂ ಪಿ ಕೂಡ ಆಗ್ಬಿಟ್ರು. ಆಗ ಅವ್ರಿಗನ್ನಿಸ್ತು, ಆ ಈಗ ನನ್ಗೆ ಅಧಿಕಾರ ಸಿಕ್ಕಿದೆ ನನಗೆ. ಮತ್ ಬಂದ್ರು, ಮತ್ತೆಲ್ಲ ಹೋದ್ರು, ಬರ್ತಿದ್ರು. ಮತ್ತೆ ಯಾವುದೋ ಒಂದು ಹಿಂಗೇನೆ ಒಂದ್ಸತಿ ಪೊಲೀಸ್ ಚೆಕ್ ಇತ್ತು. ತುಂಬಾ ಕಾರ್ಗಳು ಮುಂದೆ ನಿಂತಿದ್ವು, ಇವ್ರ ಕಾರು ಹಿಂದೆ ಇತ್ತು. ಇಲ್ಲ ಇಲ್ಲ ಅವೆಲ್ಲ ಚೆಕ್ ಆಗ್ತಿದೆ, ನಿಂತ್ಕೋಬೇಕು ಅಂತ ಹೇಳಿದ್ರು ಅವರು. ಆಗ ಹೇಳಿದ್ರೆ, ನಾನು ಎಂ ಪಿ ಅಪ್ಪ, ನಾನು ಕಾರುಗಡೆ ಕೂತರು ಎಂ ಪಿ ಅಂತ ಡ್ರೈವರ್ ಹೇಳ್ದ. ಇಲ್ಲ, ನಮ್ಮ ಸಾಹೇಬ್ರು ಕೂತಲ್ಲ, ಅವ್ರು ಎಂ ಪಿ ಅವರು. ಹೌದಾ, ಅವ್ರ ಐಡೆಂಟಿ ಐಡೆಂಟಿಟಿ ಕಾರ್ಡ್ ತೋರಿಸಿ ಅವ್ರಿಗೆ. ಹಾಗಾದ್ರೆ ನಮಗೇನ್ ಗೊತ್ತಾ ಅವ್ರು ಎಂ ಪಿ ಅಂದ್ಬಿಟ್ಟು. ಏ ಅವ್ರು ನೋಡಿದ್ರೆ ಗೊತ್ತಾಗುತ್ತಪ್ಪ, ನೀವು ನೋಡಿ ಅವ್ರನ್ನ. ಇಲ್ಲ ಇಲ್ಲ, ನೋಡಿದ್ರೆ ಗಿಡಿದ್ರೆ ಅದು ಆಗಲ್ಲ, ಅವ್ರ ಐಡೆಂಟಿಟಿ ಕಾರ್ಡ್ ತೋರಿಸಿ. ಅವತ್ತು ಅವರ ದುರಾದೃಷ್ಟಕ್ಕೆ ಅವ್ರ ಐಡೆಂಟಿಟಿ ಕಾರ್ಡ್ ತಂದಿರ್ಲಿಲ್ಲ, ಅವರು ಅವ್ರ ಹತ್ರ ಇಟ್ಕೊಂಡಿರ್ಲಿಲ್ಲ. ಆದ್ರೂ ಗಂಟೆಗಟ್ಟಲೆ ಆ ಸರತಿ ಸಾಲಿನಲ್ಲಿ ಅವರು ತಮ್ಮ ಸರದಿಗಾಗಿ ಕಾಯ್ಬೇಕಾಗಿ ಬಂತು. ಆಗ ಅವ್ರಿಗೆ ಅನ್ನಿಸ್ತು, ಅಯ್ಯಯ್ಯೋ, ನಾನು ಅಧಿಕಾರ ಬಂದ್ರೆ ಎಲ್ಲ ಬಂದ್ಬಿಡುತ್ತೆ ಅನ್ಕೊಂಡೆ, ಅಧಿಕಾರ ಬಂದ್ರೂ ನನ್ನ ಐಡೆಂಟಿಟಿ ಕಾರ್ಡ್ ಇಲ್ಲದೆ ನನ್ನನ್ನು ಗುರ್ಸೋಕಾಗದಿರೋಷ್ಟು ನನಗೆ ಇದಾದ್ನಲ್ಲ, ಹಿಂಗಾಗಿ ನಾನು ಒಂದು ಕೆಂಪು ಗೂಟದ ಕಾರನ್ನು ತಗೋಬೇಕು, ನಾನು ಕೆಂಪು ಗೂಟದ ಒಂದು ಪದವಿಯನ್ನು ಪಡ್ಕೋಬೇಕು ನಾನು ಹೇಳಿ ಬಹಳ ಪ್ರಯತ್ನ ಪಟ್ಟು ಸರ್ಕಾರಕ್ಕೆ ಲೆಟರ್ ಬರೆದು ಎಲ್ಲ ಮಾಡಿ, ಇಲ್ಲ ಇಲ್ಲ ನನ್ನ ಕಾರ್ಗೆ ಒಂದು ಕೆಂಪು ದೀಪವನ್ನು ಅಳವಡಿಸ್ಕೋಬೇಕು, ಅದ್ ನೋಡಿದಾಗ ಯಾವ ಚೆಕಿಂಗು, ಯಾವ ಪೊಲೀಸ್ನವರು ಯಾರು ಏನು ನನ್ನ ಮಾತಾಡ್ಸಲ್ಲ ಹಾಗೆ ಅಂತೇಳಿ ಅವ್ರಿಗೆ ಮನಸ್ಸಿಗೆ ಬಂತು. ಸರ್ಕಾರದ ಇಲಾಖೆಗಳಿಗೆ, ಆರ್ ಟಿ ಒ ಡಿಪಾರ್ಟ್ಮೆಂಟ್ಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಸರ್ಕಾರಕ್ಕೆ ಪತ್ರ ಬರೆದು ತಮ್ಮ ರಿಕ್ವೆಸ್ಟ್ ಅನ್ನ ಇಟ್ಟರು, ಬೇಡಿಕೆನ ಇಟ್ಟರು. ಆದ್ರೆ ಸರ್ಕಾರ ಅದನ್ನ ಮಾನ್ಯ ಮಾಡ್ಲಿಲ್ಲ. ಯಾಕೆಂತಂದ್ರೆ ನಿಮ್ಮ ಒಬ್ಬರು ಕೊಟ್ರೆ ಎಲ್ಲಾ ಎಂ ಪಿಗಳಿಗೂ ಎಲ್ಲಾರು ಕೊಡ್ಬೇಕಾಗತ್ತೆ, ಅದಕ್ಕೆ ಬೆಲೆ ಇರಲ್ಲ. ಆಮೇಲೆ ಅದಕ್ಕೆ ಸರ್ಕಾರದ ನಿಯಮಾವಳಿ ನಿಯಮಗಳಿದೆ, ನಿಯಮಾವಳಿಗಳಿದೆ ಆರ್ ಟಿ ಒ ಡಿಪಾರ್ಟ್ಮೆಂಟ್ ಅಲ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ. ಇಂಥವ್ರಿಗಷ್ಟೇ ಆ ಕೆಂಪು ದೀಪದ ಕಾರನ್ನು ಕೊಡ್ಬೇಕು ಅಂತ ಹೇಳಿದೆ, ನಿಮಗೆ ಕೊಡ್ಲಿಕ್ಕೆ ಬರಲ್ಲ ಅಂತ ಹೇಳಿದ್ರು.
ಸೊ ಹೀಗೆ ದುಡ್ಡು ಬಂದಾಗ ಅಧಿಕಾರ ಬೇಕು ಅನ್ಸುತ್ತೆ, ಅಧಿಕಾರ ಬೇಕು ಅಂದಾಗ ಇನ್ನೂ ಏನೋ ಒಂದು ಕೆಂಪು ಗೂಟದ ಕಾರ್ ಬೇಕು ಅನ್ಸುತ್ತೆ, ಅದಕ್ಕೆ ಮಾತ್ರ ಇನ್ನೂ ಏನೋ ನನಗೊಂದು ಸ್ಥಾನಮಾನ ಗೌರವ ಇತ್ಯಾದಿ ಎಲ್ಲ ಬರಬೇಕು ಅನ್ಸುತ್ತೆ. ಹೀಗಾಗಿ ಮನುಷ್ಯ ಮೇಲಕ್ಕೆ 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 ಹೋಗೋದಕ್ಕೆ ಅವನಿಗೆ ಆಸೆ, ಇನ್ನೂ ಮೇಲೆ ಇರಬೇಕು, ಇನ್ನೂ ಮೇಲೆ ಇರಬೇಕು, ಇನ್ನೂ ಮೇಲೆ ಇರಬೇಕು. ಆದ್ರೆ ನಮಗೆಲ್ರಿಗೂ ಚೆನ್ನಾಗಿ ಗೊತ್ತು, ಮೇಲಕ್ಕೆ ಹೋದ ಹಾಗೆಲ್ಲ ಒಂದು ನಿರ್ವಾತ ಪ್ರದೇಶ ಕ್ರಿಯೇಟ್ ಆಗ್ಬಿಡುತ್ತೆ, ಗಾಳಿಯ ಕೊರತೆ ಕ್ರಿಯೇಟ್ ಆಗ್ಬಿಡುತ್ತೆ, ನಮ್ಮ ಒಂದ್ ರೀತಿ ಸಫಕೇಶನ್ ಆಗಿ ಶುರು ಮಾಡುತ್ತೆ. ಅದು ಅಧಿಕಾರ ಆಗಿರ್ಬೋದು, ಬೇರೆ ಏನೇ ಆಗಿರ್ಬೋದು, ಎತ್ತೇನೆ ಆಗಿರ್ಬೋದು. ಅಲ್ಲಿಗೆ ಮೇಲಕ್ಕೆ ಏರ್ದಂಗೆ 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 ನಮ್ಮ ಸ್ಟ್ರೆಸ್ ಲೆವೆಲ್, ನಮ್ಮ ಟೆನ್ಷನ್ನು, ನಮ್ಗಿಲ್ಲದ ಕಾಯಿಲೆಗಳು, ಇಲ್ಲದ ಕಸಾಲೆಗಳು ಇವೆಲ್ಲ ಬರಕ್ ಶುರು ಮಾಡ್ತವೆ. ಸೊ ಹೀಗಾಗಿ ಮನುಷ್ಯ ಗೊತ್ತ ಅವನಿಗೆ, ನಾನು ಇದರ ಬೆನ್ನೇರಿದ್ರೆ ನಾನು ತಲುಪಲ್ಲ, ನನ್ನ ಗುರಿ ತಲುಪಕ್ಕ ಆಗಲ್ಲ ಅನ್ನೋದು ಗೊತ್ತು, ತಲುಪಬೇಕಾದ್ರೆ ನಾನು ಎಷ್ಟು ಕಷ್ಟಪಡಬೇಕು ಅನ್ನೋದು ಗೊತ್ತು. ಆದರೂ ನಾವು ಭ್ರಮೆಯ ಹಿಂದೆ ಬಿದ್ದು ಒಂದು ನಮ್ಮ ಭ್ರಮಾ ಲೋಕವನ್ನೇ ನಾವು ಸೃಷ್ಟಿಸ್ಕೊಂಡು ಅದರಲ್ಲೇ ಮುಳುಗಿ ಹೋಗ್ತೀವಿ. ಅದರಿಂದ ಆಚೆ ಬರೋಕೆ ನಾವು ಪರದಾಡ್ತಿರ್ತೀವಿ. ಆದ್ರೆ ಅದೊಂಥರ ವಿಷವೃತ್ತ, ಅದು ನಮ್ಮನ್ನ ಆಚೆ ಬರೋಕ್ ಬಿಡಲ್ಲ. ಅದ್ರ ಒಳಗಡೆ ಎಷ್ಟರ ಮಟ್ಟಿಗೆ ಆ ಸುಳಿಗೆ ನಮ್ಮನ್ನ ಸೆಳೆದ್ಕೊಂಡ್ಬಿಡುತ್ತೆ ಅಂತಂದ್ರೆ, ನಾನು ಏನೇ ಪ್ರಯತ್ನ ಪಟ್ಟು ಏನೇ ಮಾಡಿದ್ರು ಅದ್ರ ಆಚೆ ಬರ್ಲಾರ್ದೆ ಒದ್ದಾಡಿ ಒಂದು ದಿನ ಅಲ್ಲೇ ನಮ್ಮ ಜೀವನದ ಅಂತ್ಯವನ್ನ ಕಾಣಬೇಕಾದಂತ ಪರಿಸ್ಥಿತಿ ಒದಗುತ್ತೆ. ಸೊ ಹೀಗಾಗಿ ಆ ಮನುಷ್ಯ ತನ್ನೆಲ್ಲ ಬಯಕೆಗಳಿಗೆ ಯಾವತ್ತು ತಿಲಾಂಜಲಿ ಇಡ್ತಾನೋ, ಯಾವತ್ತು ಅದನ್ನೆಲ್ಲ ಕಡಿಮೆಗೊಳಿಸ್ಕೊಳ್ತಾನೋ, ಯಾವತ್ತು ಅದಕ್ಕೆಲ್ಲ ಇಲ್ಲ ಬೇಡ ನಾನು ಸರಳವಾದ ಜೀವನವನ್ನು ಬದುಕ್ತೀನಿ ಅಂತ ಹೇಳ್ತಾನೋ, ಅವತ್ತು ಅವನು ಒಂದು ರೀತಿ ತನ್ನ ಜೀವನವನ್ನ ತಾನು ಅರ್ಥ ಮಾಡ್ಕೊಳ್ತಾನೆ ಅನ್ನೋದು ಎಲ್ಲರಿಗೂ ವೇದ್ಯವಾದಂತ ಸಂಗತಿ. ಇಷ್ಟು ಹೇಳ್ತಾ ಮುಂದಿನ ಎಪಿಸೋಡ್ನಲ್ಲಿ ನಾನು ಇನ್ನೊಂದು ಘಟನೆಯನ್ನು ತಗೊಂಡು ತಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.